ಹಲೋ ನಮಸ್ಕಾರ, Nanda Bagi ಚಾನಲ್ಗೆ ಸ್ವಾಗತ. ನಾನಿವತ್ತು ಸ್ಪ್ರಿಂಗ್ onion ಅಥವಾ ತಪ್ಪಲು ಈರುಳ್ಳಿ ಪಲ್ಯ ಏನಿರ್ತತಲ್ಲ ಅದರ ರೈಸನ್ನು ಮಾಡುವ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಸ್ಪ್ರಿಂಗ್ onion ಅಥವಾ ತಪ್ಪಲು ಈರುಳ್ಳಿ ರೈಸ್ ಮಾಡಲು ಬೇಕಾಗುವಂತಹ ಪದಾರ್ಥಗಳು: ಒಂದೂವರೆ ಗ್ಲಾಸಷ್ಟು ನಾನು ರೈಸನ್ನು ತೊಗೊಂಡೇನಿ. ಒಂದು ಬೌಲಷ್ಟು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ತಪ್ಪಲು ಏನು ಈರುಳ್ಳಿ ಇರ್ತೈತಲ್ಲ ಅದನ್ನು ಕಟ್ ಮಾಡಿ ಇಟ್ಕೊಂಡೀನಿ. ಒಂದು ಹತ್ತಷ್ಟು ಕಾಜು ಬೀಜವನ್ನು ಇಟ್ಕೊಂಡೇನಿ. ಪಲಾವ್ ಎಲೆ ಒಂದೆರಡು ಪಲಾವ್ ಎಲೆ, ಎರಡು ಏಲಕ್ಕಿ, ಒಂದು ಇನ್ ಇಂಚಿನಷ್ಟು ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ನಾಲ್ಕು ಮೆಣಸು ಮೆಣಸುಕಾಳು, ಒಂದು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಉದ್ದುದ್ದಾಗಿ ಹೆಂಚ್ಬಿಟ್ಟು ಇಟ್ಕೊಂಡೀನಿ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಮ್ಯಾಗಿ ಮಸಾಲ ಒಂದು ಸ್ಪೂನ್ ಆಗುವಷ್ಟು ಮ್ಯಾಗಿ ಮಸಾಲ. ನೀವು ಮ್ಯಾಗಿ ಕ್ಯೂಬ್ ಇದ್ದರೂ ತೊಗೋಬೋದು. ಒಂದು ಕುಕ್ಕರನ್ನು ಬಿಸಿ ಮಾಡ್ಕೊಂಡು ಅದಕ್ಕೆ ಮೊದಲಿಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕೋಬೇಕು. ತುಪ್ಪ ಬಿಸಿ ಆದ ನಂತರ, ಕರಗಿದ ನಂತರ ಅದಕ್ಕೂ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆಯನ್ನು ಹಾಕೋಬೇಕು. ತುಪ್ಪ ಮತ್ತು ಅಡುಗೆ ಎಣ್ಣೆ ಚೆನ್ನಾಗಿ ಕಾಯಬೇಕು, ಬಿಸಿ ಆಗಬೇಕು. ನೋಡ್ರಿ, ಈಗ ಎಣ್ಣೆ ಮತ್ತು ತುಪ್ಪ ಬಿಸಿ ಆಗೈತಿ. ಅದಕ್ಕೆ ನಾವು ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕೋನು. ಅವು ಚಟಪಟ ಅಂದ ನಂತರ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕೋಬೇಕು. ನೋಡ್ರಿ, ಜೀರಿಗೆಯನ್ನು ಹಾಕ್ಕೊಂಡೇವಿ. ಈಗ ಉರಿಯನ್ನು ನಾವು ಲೋ ಫ್ಲೇಮಲ್ಲಿ, ಲೋದಿಂದ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಅದಾದ ನಂತರ ಏನು ನಾವು ಕಾಜು ಬೀಜವನ್ನು ತೊಗೊಂಡಿದ್ವಲ್ಲ ಅವನ್ನ ಹಾಕಿ ಹುರ್ಕೋಬೇಕಾಕೈತಿ. ಸ್ವಲ್ಪ ಕೆಂಪಾಗುವಂಗೆ ಹುರ್ಕೋಬೇಕಾಕೈತಿ. ಕಾಜು ಬೀಜ ಕೆಂಪಾಗ್ಯಾವ. ಈಗ ಅದಕ್ಕೆ ನಾವು ಏನು ಮಸಾಲೆ ಸಾಮಾನನ್ನು ಇಟ್ಕೊಂಡಿದ್ವಲ್ಲ ಅವನ್ನೆಲ್ಲ ಹಾಕೊಂಡು ಹುರ್ಕೋಬೇಕಾಕೈತಿ. ಅದಾದ ನಂತರ ಹಸಿ ಮೆಣಸಿನ್ಕಾಯಿ ಏನು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೊಂಡು ಸ್ವಲ್ಪ ಹುರ್ಕೋಬೇಕಾಕೈತಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಸಿ ವಾಸನೆ ಹೋಗುವವರೆಗೆ ಹುರ್ಕೋಬೇಕು ನೋಡ್ರಿ. ಆಮೇಲೆ ಏನು ಈರುಳ್ಳಿಯನ್ನು ಕ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಒಂದು ಬೌಲ್ ಈರುಳ್ಳಿ, ಅದನ್ನು ಹಾಕೋಬೇಕು. ಅದನ್ನು ಪೂರ್ತಿ ಸ್ವಲ್ಪ ಮೆತ್ತಗಾಗುವಾಗೆ ವರೆಗೆ ನಾವು ಹುರ್ಕೋಬೇಕಾಕೈತಿ. ಈರುಳ್ಳಿ ಪಲ್ಯ ಎಲ್ಲ ಈಗ ಎಣ್ಣೆ ಒಳಗೆ ಕರ್ದತಿ. ಇದಾದ ನಂತರ ಇದಕ್ಕೆ ಸ್ವಲ್ಪ ಏನು ಮ್ಯಾಗಿ ಮಸಾಲ ಇಟ್ಕೊಂಡಿದ್ವಲ್ಲ ಆ ಮ್ಯಾಗಿ ಮಸಾಲವನ್ನು ಹಾಕೋಬೇಕು.
ಅದಾದ ನಂತರ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿಯನ್ನು ಹಾಕೋಬೇಕು. ಒಂದು ಸ್ವಲ್ಪ ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಪೌಡ್ರನ್ನು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಕೈತಿ. ಎಲ್ಲ ಮಸಾಲೆಯನ್ನು ಮಿಕ್ಸ್ ಮಾಡ್ಕೊಂಡ ನಂತರ ಅದಕ್ಕೆ ಒಂದೂವರೆ ಗ್ಲಾಸ್ ಅಷ್ಟು ಏನು ನಾವು ರೈಸನ್ನು ಇಟ್ಕೊಂಡಿದ್ವಲ್ಲ ಅವನ್ನ ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕಾಕೈತಿ. ಭಾಳ ಹುರಿಬೇಡ್ರಿ, ಮಿಕ್ಸ್ ಆಗೋ ಹಂಗೆ ಮಾಡಿದ್ರೆ ಸಾಕು. ನೋಡ್ರಿ, ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ನಾನು ಇಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಉಪ್ಪನ್ನು ಹಾಕೋಕತ್ತೇನಿ. ಸಾಲ್ಟ್ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ರುಚಿಗೆ ತಕ್ಕಂತೆ ನೀವು ಹಾಕೋಬೋದು. ಒಬ್ರು ಹೆಚ್ಚು ಹಾಕೋತಾರ, ಒಬ್ರಿಗೆ ಕಡಿಮೆ ಬೇಕಾಕೈತಿ. ಅದು ನಿಮ್ಮ ರುಚಿ ಹೆಂಗಿರ್ತತಲ್ಲ ಹಂಗೆ ನೋಡಿ ನೀವು ಹಾಕೋರಿ. ನಾನಿಲ್ಲಿ ಒಂದೂವರೆ ಗ್ಲಾಸ್ ಅಷ್ಟು ರೈಸನ್ನು ತೊಗೊಂಡೇನಲ್ಲ, ಅದಕ್ಕೆ ಮೂರು ಗ್ಲಾಸ್ ಅಷ್ಟು ನಾನು ಬಿಸಿ ಮಾಡಿ ನೀರನ್ನು ಇಟ್ಕೊಂಡೇನಿ. ಆ ಬಿಸಿ ಮಾಡಿದ ನೀರನ್ನು ಈಗ ಹಾಕೋಬೇಕಾಕೈತಿ. ನೋಡ್ರಿ, ಹಿಂಗೆ ಹಾಕ್ಕೊಂಡು ಒಂದ್ಸತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮುಚ್ಚಳವನ್ನು ಮುಚ್ಚಿ ಹೈ ಉರಿಯನ್ನು ಹೈ ಫ್ಲೇಮಲ್ಲಿ ಇಟ್ಟು ಒಂದು ಮೂರು ಎರಡರಿಂದ ಮೂರು ಸೀಟಿ ಅಷ್ಟು ವಿಸಿಲ್ ಮಾಡ್ಕೋಬೇಕಾಕೈತಿ. ನೋಡ್ರಿ, ಮೂರು ವಿಸಿಲ್ ಆದ ನಂತರ ಗ್ಯಾಸ್ ಆಫ್ ಮಾಡಿ ಒಂದು ಹತ್ತು ನಿಮಿಷ ಇದು ಕುಕ್ಕರ್ ತಣ್ಣಗಾಗಲು ನಾನು ಬಿಟ್ಟೀನಿ. ತಣ್ಣಗಾದ್ಮೇಲೆ ನೋಡ್ರಿ, ರೈಸ ಈ ರೀತಿ ಆಗೈತಿ. ಈಗ ಮಸಾಲೆ ಏನು ಪದಾರ್ಥಗಳನ್ನು ಹಾಕೊಂಡಿರ್ತೀವಲ್ಲ ಇವಂಗ ಮ್ಯಾಲೆ ಬಂದಿರ್ತಾವೆ, ಅವನ್ನ ಏನು ಮಾಡ್ಬೇಕಾಕೈತಿ, ನಾವು ಹಿಂಗೆ ಮಿಕ್ಸ್ ಮಾಡ್ಕೋಬೇಕಾಕೈತಿ. ಕೆಳಗಡೆ ಮಸಾಲೆ ಇರುವುದಿಲ್ಲ, ಮ್ಯಾಲೆ ಅಷ್ಟೇ ಇರ್ತೈತಿ. ಕುಕ್ಕರ್ ಒಳಗೆ ಮಾಡಿದ್ರೆ ಹಿಂಗೆ ಆಕೈತಿ. ನೀವು ಒಂದು ಪಾತ್ರೆ ಒಳಗೆ ಮಾಡಿದ್ರೆ ಹಿಂಗೆ ಆಗಂಗಿಲ್ಲ. ಪಾತ್ರೆ ಒಳಗೆ ಮಾಡೋದಾತಂದ್ರೆ ನೀರನ್ನು ಸ್ವಲ್ಪ ಜಾಸ್ತಿ ಇಟ್ಕೋಬೇಕಾಕೈತಿ ನೀವು. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಬರ್ತೈತೆ ಕ್ಲಿಕ್ ಮಾಡಿರಿ, ಆಲ್ ಅಂತ ಕ್ಲಿಕ್ ಮಾಡಿರಿ. ಹೀಗೆ ಮಾಡೋದ್ರಿಂದ ನಾವು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತೈತಿ. ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.